9480614574.
ಎಷ್ಟನೇ ಕ್ಲಾಸ್ ಪುಟಿ?
ದ್ವಾದಶ ಅಧ್ಯಾಯ ಶುರು.
ಓಂ ಶ್ರೀ ಗುರುಭ್ಯೋ ನಮಃ.
ಅಲ್ಲ, ಅಷ್ಟು ನಿಮ್ಗೆ ನಿಂತ್ಕೊಂಡ್ರೆ ಕಷ್ಟ. ಪರವಾಗಿಲ್ಲ ಅಂದ್ರೆ ಕೂತ್ಕೊಳ್ಳಿ.
ಹರಿಃ ಓಂ. ಓಂ ಶ್ರೀ ಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ದ್ವಾದಶೋऽಧ್ಯಾಯಃ ಭಕ್ತಿಯೋಗಃ. ಅರ್ಜುನ ಉವಾಚ ಏವಂ ಸತತಯುಕ್ತಾಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ. ಶ್ರೀಭಗವಾನುವಾಚ ಮಯ್ಯಾವೇಶ್ಯ ಮನೋ ಏ ಮಾಂ ನಿತ್ಯಯುಕ್ತಾ ಉಪಾಸತೆ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾ ಮತಾಃ. ಯೇ ತ್ವಕ್ಷರಮನಿರ್ದೇಶ್ಯम् ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿನ್ತ್ಯಂ ಚ ಕೂಟಸ್ಥಮಚಲಂ ಧ್ರುವಂ.
ದಂಷ್ಟ್ರಾಕರಾಲಾನಿ ಚ ತೇ ಮುಖಾನಿ.
ದಂಷ್ಟ್ರಾಕರಾಲಾನಿ ಚ ತೇ ಮುಖಾನಿ ದೃಷ್ಟ್ವೈವ ಕಾಲಾನಲಸನ್ನಿಭಾನಿ ದಿಶೋ ನ ಜಾನೇ ನ ಲಭೇ ಚ ಶರ್ಮಾ ಪ್ರಸೀದ ದೇವೇಶ ಜಗನ್ನಿವಾಸ. ಅಮೀ ಚ ತ್ವಾಂ ಧೃತರಾಷ್ಟ್ರಸ್ಯ ಪುತ್ರಾಃ ಸರ್ವೇ ಸಹೈವಾವನಿಪಾಲಸಂಗೈಃ ಭೀಷ್ಮೋ ದ್ರೋಣಃ ಸೂತಪುತ್ರಸ್ತಥಾಸೌ ಸಹಾಸ್ಮದೀಯೈರಪಿ ಯೋಧಮುಖ್ಯೈಃ. ಆಪೂರ್ಯಮಾಣಮಚಲಪ್ರತಿಷ್ಠಂ ಸಮುದ್ರಮಾಪಃ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಾಯಂ ಪ್ರವಿಶಂತಿ ಸರ್ವೇ ಸ ಶಾಂತಿಮಾಪ್ನೋತಿ ನ ಕಾಮಕಾಮಿ. ವಿಹಾಯ ಕಾಮಾನ್ಯಃ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ ನಿರ್ಮಮೋ ನಿರಹಂಕಾರಃ ಸ ಶಾಂತಿಮಧಿಗಚ್ಚತಿ. ಏಷಾ ಬ್ರಾಹ್ಮೀ ಸ್ಥಿತಿಃ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ. ಸ್ಥಿತ್ವಾ ಸ್ಯಾಮन्तಕಾಲೇऽಪि ಬ್ರಹ್ಮನಿರ್ವಾಣಮೃಚ್ಛತಿ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೆ.
श्रीकृष्णार्जुनसंवादे साङ्ख्ययोगो नाम द्वितीयोऽध्यायः।
Special category.
Age, ಹೆಸರು, standard. All the best to all.
ॐ श्रीगुरुभ्यो नमः। हरिः ओम्। उद्धरेदात्मनात्मानं नात्मानमवसाधयेत्। आत्मैव ह्यात्मनो बन्धुः आत्मैव रिपुरात्मनः। बन्धुरात्मात्मनस्तस्य येनात्मैवात्मना जितः। अनात्मनस्तु शत्रुत्वे वर्तेत्वात्मैव शत्रुवत्। जितात्मनः प्रशान्तस्य परमात्मा समाहितः। शीतोष्णसुखदुःखेषु तथा मानापमानयोः। ज्ञानविज्ञानतृप्तात्मा कूटस्थो विजितेन्द्रियः। युक्त इत्युच्यते योगी समलोष्टाश्मकाञ्चनः। सुहृन्मित्रार्युदासीनमध्यस्थद्वेष्यबन्धुषु साधुष्वपि च पापेषु समबुद्धिर्विशिष्यते। योगी युञ्जीत सततम् आत्मानं रहसि स्थितः। एकाकी यतचित्तात्मा निराशीरपरिग्रहः।
यो मां पश्यति।
यो मां पश्यति सर्वत्र सर्वं च मयि पश्यति। तस्याहं न प्रणश्यामि स च मे न प्रणश्यति। सर्वभूतस्थितं यो मां भजत्येकत्वमास्थितः। सर्वथा वर्तमानोऽपि स योगी परमो मतः। आत्मौपम्येन सर्वत्र समं पश्यति योऽर्जुन। सुखं वा यदि वा दुःखं स योगी परमो मतः। ॐ श्रीकृष्णार्पणमस्तु।
ಕಂಠಸ್ಥ ಸ್ಪರ್ಧೆ ಇಲ್ಲಿ ಏರ್ಪಾಟು ಮಾಡಿದ್ದೀವಿ, ತಮ್ಮೆಲ್ಲರೂ ಕೂಡ ಗೊತ್ತಿದೆ. ಆ ಕಂಠಸ್ಥ ಸ್ಪರ್ಧೆಯಲ್ಲಿ ಅಂದ್ರೆ ತೆಲುಗು ನಮ್ಮ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಆಫೀಸರ್ ಅವ್ರ ಪರಿಚಯ ಮಾಡಿಸ್ತೀನಿ. ಅವರು ತೆಲುಗು, ಕನ್ನಡ ಬರಲ್ಲ, ತಿರುಪತಿಯಿಂದ ಬಂದಿದ್ದಾರೆ. ಅದಕ್ಕೆ ನಾನು ಫಸ್ಟ್ ಇಂಟ್ರಡಕ್ಷನ್ ಕೊಟ್ಟು ಆಮೇಲೆ ಮಾತಾಡ್ತೀನಿ. అర్థమవుతుందా సార్? 18 ఆల్ 18 చాప్టర్స్ వచ్చి అప్ టు 18 ఇయర్స్ వరకు ఒక గ్రూపు, 18 to 100 years వరకు ఒక గ్రూప్ ఉంది సార్. తర్వాత స్పెషల్ గ్రూప్ అని చిల్డ్రన్ పిల్లలకి LKG నుండి కూడా ఒకటి ఉంది. ఇట్లా టోటల్ 5 గ్రూపులు చేసి మనం చేశాము.
ಅಂತಹ ಒಂದು ಅದ್ಭುತವಾದ ಒಂದು ಅವಕಾಶ ಇದು. ತಿರುಮಲ ತಿರುಪತಿ ದೇವಸ್ಥಾನ ಪ್ರತಿ ವರ್ಷವೂ ಕೂಡ ನಮ್ಗೆ ಅವಕಾಶವನ್ನು ಕೊಟ್ಟು ಮಕ್ಕಳಿಗೊಂದು ಪ್ರೋತ್ಸಾಹವನ್ನು ನೀಡಿ, ಆ ಮಕ್ಕಳಿಗೆ ಪ್ರೋತ್ಸಾಹ ನೀಡಿರುವಂತಹ ಪೋಷಕರಿಗೆಲ್ಲ ಒಂದು ಮಕ್ಕಳ ಪರವಾಗಿ ಒಂದು ಚಪ್ಪಾಳೆ ಹೊಡೀರಿ ಪ್ಲೀಸ್. ಯಾಕೆಂದ್ರೆ ಪೋಷಕರಿಲ್ಲದೆ ಇದ್ರೆ ಮಕ್ಕಳು ಈ ಕಡೆ ಬರೋದು ಚಾನ್ಸೇ ಇಲ್ಲ ಅಂತ ನಾನು ಹೇಳ್ತೀನಿ. ಹಾಗಾಗಿ ಇಲ್ಲಿ ವೇದಿಕೆಯಲ್ಲಿರುವಂತಹ ಗಣ್ಯರು, ಪ್ರಪ್ರಥಮವಾಗಿ ನಮ್ಮ ಈ ದೇವಸ್ಥಾನದ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಸಹಾಯ ಕಾರ್ಯನಿರ್ವಹಣಾಧಿಕಾರಿ ಅಂತ ಹೇಳ್ತೀವಿ, AEO sir ಅವರು, ಶ್ರೀಮಾನ್ ಶ್ರೀ ಬಾಲರಾಜ್ ಸರ್ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಗಳನ್ನು ನೀಡೋಣ. ಹಾಗೆ ಪಕ್ಕದಲ್ಲಿ ನಿಮ್ಮೆಲ್ಲರೂ ಕೂಡ ಚಿರಪರಿಚಿತರು ಶ್ರೀಮತಿ ಜಯಂತಿ ಮೇಡಮ್ ಅವರು, ದೇವಸ್ಥಾನದ ಸೂಪರಿಂಟೆಂಡೆಂಟ್ ಅವರು. ಆ ಕಡೆ ನೋಡಿದ್ರೆ 18 ಅಧ್ಯಾಯಗಳ ಪಾರಾಯಣ ಪ್ರವಚನವನ್ನ ಅತ್ಯದ್ಭುತವಾಗಿ ಈ ವರ್ಷ ನಡೆಸಿಕೊಟ್ಟಿರುವಂತಹ ಆಚಾರ್ಯರು ಶ್ರೀಮಾನ್ ಶ್ರೀ ಆನಂದ ತೀರ್ಥಾಚಾರ್ಯರು ಆಗಮಿಸಿದ್ದಾರೆ. ಹಾಗೆ ಲೇಡೀಸ್ ಫಸ್ಟ್, ಹಾಗಾಗಿ ಈ ಕಡೆಯಿಂದ ಲಕ್ಷ್ಮೀ ಮೇಡಮ್ ಅವರು MLA ಕಾಲೇಜಲ್ಲಿ ಅವರು ಸೆಕ್ರೆಟರಿ ಆಗಿದ್ದಾರೆ. ಭಗವದ್ಗೀತಾ 18 ಅಧ್ಯಾಯಗಳನ್ನ ಅವರು ಚೆನ್ನಾಗಿ ಅರಿತು ಆ ಜಡ್ಜಸ್ ಆಗಿ TTD permanent ಆಗಿ ಅವ್ರು ಬರ್ತಾ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ನಮ್ಮ ಉಮಮ್ಮ, ಉಮಮ್ಮ ಅಂದ್ರೆ ನಿಜವಾಗಿ ಉಮಮ್ಮನೇ ನಮ್ಮ TTDಗೆ ಒಂದು ನಮ್ಮ ಭಾಗ್ಯ. ಅವ್ರಿಗೆ ಒಂದು ಫೋನ್ ಕರೆ ಇದ್ರೆ ಸಾಕು ನಮ್ಗೆ ಸೇವೆಗೆ ಝಟಿತಿ ಬರ್ತಾರಂತ ಹೇಳಿ ಅವ್ರಿಗೂ ಸ್ವಾಗತಗಳು ಹೇಳಿ, ಪಕ್ಕದಲ್ಲಿ ತಾರಾದೇವಿ ಮೇಡಮ್ ಅವರು, ಅವರು ಕೂಡ ಭಜನಾ ಕಾರ್ಯಕ್ರಮಗಳಿರ್ಲಿ, ಇಲ್ಲಿ ಕ್ಲೀನಿಂಗ್, ಟೆಂಪಲ್ ಕ್ಲೀನಿಂಗ್ ಇದ್ರು ಕೂಡ ಅವರೆಲ್ಲ ಕೂಡ ಬರ್ತಾರಂತ ಹೇಳಿ ಅವ್ರಿಗೆ. ಪಕ್ಕದಲ್ಲಿ ನಾನು ಆಗ್ಲೇ ಹೇಳಿದ್ದೀನಿ, ದತ್ತಪೀಠ ಮೈಸೂರು దత్తపీఠంలో గోల్డ్ మెడలిస్ట్ భగవద్గీతలో వాళ్ళు ಅವ್ರಿಗೆ ಕೂಡ ಸ್ವಾಗತಗಳು ನೀಡ್ತೇನೆ. ಪಕ್ಕದಲ್ಲಿ ನನ್ನ ಸಹೋದರರು ದಿನೇಶ್ ಅವರು ಸಂಸ್ಕೃತ ಅಧ್ಯಾಪಕರಾಗಿ ಅವರು ಕೂಡ ಇಲ್ಲಿ ಸ್ವಾಗತ ಕೋರ್ತೀನಿ. ಮುಕುಂದ್ರವರು ನಮ್ಮ ಇದೇ ದೇವಸ್ಥಾನದಲ್ಲಿ ಶ್ರೀವಾರಿ ಸನ್ನಿಧಿಯಲ್ಲಿ ಫ್ರಂಟ್ ಡೆಸ್ಕ್ ಅಲ್ಲಿ ಎಷ್ಟೋ ಸೇವೆ ಸಲ್ಲಿಸುತ್ತಿದ್ದಾರೆ, 20 ವರ್ಷದಿಂದ ಮಾಡ್ತಿದ್ದಾರೆ ಅವ್ರಿಗೂ. ಪಕ್ಕದಲ್ಲಿ ಇನ್ನು ಕೊನೆಯದಾಗಿ ನಮ್ಮ ಗುರುರಾಜ್ ಪೋಶೆಟ್ಟಲ್ಲಿ ಅವರು ಒಳ್ಳೆಯ ರೈಟರ್ ಅವರು. ಯಾಕೆಂದ್ರೆ ಅವರ ಅಂದ್ರೆ ಕವನಗಳು ನಾವೆಷ್ಟೋ ನೋಡಿದೀವಿ, ತಮಗೂ ಕೂಡ ಒಂದು ಗ್ರೂಪ್ ಮಾಡಿ ಕೊಡ್ತೀನಿ ಅಂತ ಹೇಳಿ ಅವ್ರಿಗೂ ನಮ್ಮ TTD Saptagiri magazine ಕೂಡ ಅವರು ಕನ್ನಡ ವರ್ಷ ನೋಡ್ತಾರೆ ಅಂತ ಹೇಳಿ ಅವ್ರಿಗೂ. ಕೆಳಗಡೆ ಅತ್ಯದ್ಭುತವಾದ ಕೆಲಸ ಮಾಡಿದ ಕಲಾವತಿ ಅವರು ಅಲ್ಲಿ ಸರ್ಟಿಫಿಕೇಟ್ ಬರೀತಾ ಇದ್ದಾರೆ, ಅವ್ರಿಗೂ ಕೂಡ ಇಲ್ಲಿ ಜಾಗ ಇದೆ, ಆಮೇಲೆ ಬರ್ತಾರೆ, ಅವ್ರಿಗೂ ಕೂಡ ಜಡ್ಜ್ ಆಗಿ ಬಂದ್ರೆ ಅವರೆಲ್ಲರೂ ಕೂಡ ನಾನು ಸ್ವಾಗತವನ್ನು ಕೋರಿ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಭಕ್ತಾದಿಗಳು, ಪೇರೆಂಟ್ಸ್, ಪೋಷಕರು, ನಮ್ಮ SVBC channel ಅವರು ಕೂಡ, ನಮ್ಮ ಗುಂಡೂರಾವ್ ಸರ್ ಮೊದಲಾದ ಎಲ್ಲರೂ ಕೂಡ ನಾನು ಸ್ವಾಗತಗಳನ್ನ ಕೋರಿ, ಹೀಗೆ ಯಾಕೆ ಈ ಭಗವದ್ಗೀತಾ ಒಂದು ಪ್ರಚಾರವನ್ನ ತಿರುಮಲ ತಿರುಪತಿ ದೇವಸ್ಥಾನ ಮಾಡುತ್ತಿದೆ ಅಂದ್ರೆ, ಎಷ್ಟೋ ಕಡೆ ನಾನು ಭಗವದ್ಗೀತಾ ಪ್ರವಚನ ಅಥವಾ ಉಪನಿಷತ್ಗಳ ಪ್ರವಚನ ಮಾಡೋ ಒಂದು ಮಾತು ಹೇಳ್ತೀನಿ, ಯಾಕೆ ಭಗವದ್ಗೀತಾ ಓದ್ಬೇಕು ಅಥವಾ ನಮ್ಮ ಮನೆಗಳಲ್ಲಿ ಆ ಪವಿತ್ರ ಗ್ರಂಥ ವಿತ್ ತಾತ್ಪರ್ಯ ಸಹಿತ ಇರಬೇಕು ಅಂದ್ರೆ ನಾನು ಮಕ್ಕಳಿಗೆ ಹೇಳ್ತೀನಿ, ಸೊ ನಾನು ಇಲ್ಲಿಗೆ ಯಾಕೆ ಬಂದೆ ಅಂದ್ರೆ ನೋಡಿ, ಆಗ್ಲೇ ಹೇಳಿದ್ದೀನಿ, ಶ್ರೀಕೃಷ್ಣ ಪರಮಾತ್ಮ ಡಾಕ್ಟರ್ ಆಗಿದ್ದಾರೆ. ನಾನು ಹೇಳ್ತೀನಿ, ಗೊತ್ತಾಯ್ತಲ್ಲ? ಅಂದ್ರೆ ಒಂದು ಸಿಕ್ ಬಂತು ಅಂದ್ರೆ ಡಾಕ್ಟರ್ ಹತ್ರ ಹೋಗ್ತೀವಲ್ಲ, ಅದು ನಮ್ಗೆ ಭವಬಂಧ ಹೋಗ್ಬೇಕಂದ್ರೆ ಶ್ರೀಕೃಷ್ಣ ಪರಮಾತ್ಮ ಒಂದು ಪ್ರಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ, that is Bhagavad Gita. ಗೊತ್ತಾಯ್ತಲ್ಲ? ಭವಬಂಧ ಹೋಗ್ಬೇಕು ಅಂದ್ರೆ prescription is equal to Bhagavad Gita. ಆ ಪ್ರಿಸ್ಕ್ರಿಪ್ಷನ್ ಅನ್ನ ಮೆಡಿಕಲ್ ಶಾಪ್ ಹೋಗ್ಬೇಕು ಅಂದ್ರೆ ಗುರುಗಳ ಹತ್ರ ಹೋಗ್ಬೇಕು. ಆ ಗುರುಗಳಿಗೆ ಅದರ ಅರ್ಥ ಗೊತ್ತಾಗುತ್ತೆ, ನಮ್ಗೆ ಗೊತ್ತಾಗಲ್ಲಂತೆ. ಅಂದ್ರೆ ಗುರುಗಳಂದ್ರೆ ಭಗವದ್ಗೀತೆಯನ್ನ ಓದಿರೋರು ಅಂತ ಅರ್ಥ. ಅವರು ಮೆಡಿಸಿನ್ ಕೊಡ್ತಾರೆ ಈ ಮಾರ್ಗದಲ್ಲಿ ಆ ಮಾರ್ಗದಲ್ಲಿ ಅಂತ. ಅಂದ್ರೆ ಮೆಡಿಸಿನ್ ಟ್ಯಾಬ್ಲೆಟ್ ಆಗ್ಬಹುದು, ಇಂಜೆಕ್ಷನ್ ಆಗ್ಬಹುದು, ಇದೆಲ್ಲ ಕೂಡ ಟೈಮ್ ತಕ್ಕಂತೆ ಕೊಡ್ತಾರೆ. ಅದು ಕೂಡ ಏಜ್, ಚಿಕ್ಕ ಏಜ್ ಆದ್ರೆ ಸಣ್ಣ ಏಜ್ ಆದ್ರೆ ಒಂಥರ ಕೊಡ್ತಾರೆ. ಆ ತರ ಭಗವದ್ಗೀತೆಯಲ್ಲಿ ಕೂಡ ಅದೆಲ್ಲ ಇದೆ. ಅದೆಲ್ಲ ಕೂಡ ನಾವು ತಿಳ್ಕೊಂಡ್ರೆ ಗ್ಯಾರಂಟಿ ನಮ್ಗೆ ಪರಮಾರ್ಥ, ಆ ಪರಮಾತ್ಮನ ಆ ಒಂದು ಜ್ಞಾನವು ಸಿಗುತ್ತೆ ಅಂತ ಹೇಳಿ ಆ ಭಗವದ್ಗೀತೆ ಅಂದ್ರೆ ಡಾಕ್ಟರ್ ಎಂಬ ಒಂದು ಪ್ಲೇಸ್ ಅಲ್ಲಿರುವಂತಹ ಶ್ರೀಕೃಷ್ಣ ಪರಮಾತ್ಮನ ಪ್ರಿಸ್ಕ್ರಿಪ್ಷನ್ ತಗೊಂಡು ಒಳ್ಳೆಯ ಅದರಲ್ಲಿರುವಂತಹ ಉಪದೇಶವನ್ನು ನಾವು ತಿಳ್ಕೊಂಡ್ರೆ ನಾವು ಮುಕ್ತಿ ಹೊಂದ್ತೀವಿ ಅಂತ ಹೇಳಿ ಈ ಕಾರ್ಯಕ್ರಮ ಈಗ ಪ್ರಾರಂಭ ಮಾಡ್ತೇನೆ. ಈಗ ಜಾಸ್ತಿ ಇದೆಲ್ಲ ಮಕ್ಕಳು ಎಷ್ಟು ಜನ ಬಂದಿರಿ ಕೈ ಎತ್ತಿ ಪ್ಲೀಸ್. ನಂಗೆ ತಿಳಿದು 50% ಆದ್ರೂ ಬಂದ್ರೋ ಇಲ್ವೋ ಗೊತ್ತಿಲ್ಲ, ಆದ್ರೂ ಕೂಡ ಬರೋರ್ಗೆ ನಾವು ಇದು ಮಾಡೋ. ಕಲಾವತಿ ಮೇಡಮ್ ಬಂದ್ಬಿಡಿ ಮೇಲೆ. ಸರ್ ಫೋನ್ ಕೊಡಿ ನಿಮಿಷ. ಬಿಲೋ 18 ಇಯರ್ಸ್ ಅಲ್ಲಿ Shishir Shanbhag first prize, Aditi R second prize, Vainavi BC. Above 18 chapters Vivek sir please ಬನ್ನಿ, ಹಾಗೆ ಜ್ಯೋತಿ ಮ್ಯಾಮ್ ಬನ್ನಿ, ಬಂದ್ಬಿಡಿ ಆಮೇಲೆ. ನೆಕ್ಸ್ಟ್ ಶ್ರೀಮತಿ ಪೂರ್ಣಿಮಾ ಮೇಡಮ್ ಬನ್ನಿ, third prize. Vainavi BC third prize. Vainavi బాబుట. ఈ అమ్మాయి సార్ 700 శ్లోకాలు కళ్ళు మూసుకొని చెప్పేస్తుంది అసలు అంత ఇది వైనవి. నెక్స్ట్ వైనవి ప్లీజ్ బాపుట. వైనవి ಸ್ಪೆಷಲ್ ಗ್ರೂಪ್ ಅಲ್ಲಿ ಥರ್ಡ್ ಪ್ರೈಸ್ ಮತ್ತೆ ಇದರಲ್ಲೂ ಕೂಡ ಪಡೆದಿದ್ದಾರೆ. ನೆಕ್ಸ್ಟ್ ಯಾರಾದ್ರೂ ಮಿಸ್ ಆಗಿದಾರಾ? ಅದು ಸ್ಪೆಷಲ್ ಇದೆ ವಿದ್ಯಾ, ಅದು ಲಾಸ್ಟ್ ನೆನಪಿದೆ. ಮೇಡಮ್ ರಂಡಿ, మీరు రండి.
ನಲ್ಲಿ ಅವ್ರ ಪೇರೆಂಟ್ಸ್ಗೆ ಹೇಳ್ಬೇಕಂದ್ರೆ ತುಂಬ thanks ಹೇಳಬೇಕು. ಅವ್ರು ಇಷ್ಟು ಚಿಕ್ಕ ವರ್ಷದಿಂದ ಇಷ್ಟು ಅಭ್ಯಾಸ ಮಾಡ್ತಾ ಇದ್ದಾರೆ ಅಂದರೆ ಭಗವದ್ಗೀತಾ ಎಷ್ಟು ಅವ್ರಿಗೆ thanks ಹೇಳಬೇಕು ಅಂದರೆ, ಈಗ ಓದ್ತಾ ಇದ್ರೇನು ಸ್ಕೂಲ್ನಲ್ಲಿ, ಸೊ ಈ ಅದರ್ ಆ್ಯಕ್ಟಿವಿಟೀಸ್ನಲ್ಲಿನೂ ಅವರು ತುಂಬ ಪಾರ್ಟಿಸಿಪೇಷನ್ ಮಾಡಿಸಿ ಅವರು ಇಷ್ಟು ಚೆನ್ನಾಗಿ ಮುಂದಕ್ಕೂ ನಡೆಸ್ತಾ ಇದ್ದಾರೆ ಅಂದರೆ ಅವ್ರ ಮಕ್ಕಳಿಗೆಲ್ಲನೂ ಸ್ವಾಮಿ ದೇವ್ರ ಬ್ಲೆಸ್ಸಿಂಗ್ಸ್ ಯಾವಾಗಲೂ ಇರಬೇಕು ಅಂತ ನಾವು ಬೇಡ್ಕೊಳ್ತಾ ಇದ್ದೀನಿ. ಆಮೇಲೆ ಈ ಪ್ರತಿ ವರ್ಷನೂ ನಾವು ಇಲ್ಲಿ ಗೀತಾ ಕಾಂಪಿಟೇಷನ್ಸ್ ನಡೆಸ್ತಾ ಇದ್ವಿ. ಪಾರ್ಟಿಸಿಪೇಷನ್ ಮಾಡಿರೋರ್ಗೆಲ್ಲಾನು thanks ಹೇಳ್ಬಿಟ್ಟು, ಎಲ್ಲರಿಗೂ ಮಕ್ಕಳಿಗೆಲ್ಲಾನು ಕಂಗ್ರಾಟ್ಸ್ ಹೇಳ್ಬಿಡ್ತಾ ಇದ್ದೀನಿ. ಸೊ ಇನ್ನು ಮುಂದಕ್ಕೂ ಈ ಥರನೇ ಈ ಕಾಂಪಿಟೇಷನ್ಸ್ ನಡಿಬೇಕು ಅಂತಲೂ ನಾವು TTD ಅವರು ಮುಖಾಂತರ ಈ ಕಾಂಪಿಟೇಷನ್ಸ್ ಇರುತ್ತು. ಇನ್ನು ಈ ಪಾರ್ಟಿಸಿಪೇಷನ್ ಮಾಡಿ ಇನ್ನು ಇವರೆಲ್ಲನೂ ತಿರುಪತಿನಲ್ಲಿನೂ ಅಲ್ಲಿನೂ ವಿನ್ನರ್ಸ್ ಆಗಬೇಕು ಅಂತ, ಇವ್ರಿಗೆ ಎಲ್ಲನೂ ಸ್ವಾಮಿ ಬ್ಲೆಸ್ಸಿಂಗ್ಸ್ ಇರಬೇಕಂತ ನಾನು ಸಲ್ಲಿಸ್ತಾ ಇದ್ದೀನಿ. Thank you one and all.
ನಿಮ್ಮೆಲ್ರಿಗೂ ಒಂದು ಡೌಟ್ ಬಂದಿರಬೇಕು, ಮೇಡಮ್ ಅವ್ರಿಗೆ ಯಾಕೆ ಗೌರವ ಮಾಡಿಲ್ಲ ಅಂತ. ನಾವು ಆರ್ಗನೈಸರ್ಸ್ ಆಗಿದ್ದೀವಿ ಮೇಡಮ್ ನಾವೆಲ್ಲ ಕೂಡ, ಅದಕ್ಕೆ ನಾವು ಹಾಕೊಳ್ಳೋದು ಚೆನ್ನಾಗಿರಲ್ಲ ಅಂತ ಅವ್ರಿಗೆ ನಾನು ಇದು ಮಾಡಿದ ಅಷ್ಟೇ, ಇನ್ನೇನಿಲ್ಲ. ಯಾಕೆಂದ್ರೆ ಅವ್ರು ಈ ವರ್ಷ ಅಲ್ಲ, ಎಷ್ಟೋ ವರ್ಷಗಳಿಂದ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. So thank you madam, ಧನ್ಯವಾದಗಳು ನಿಮ್ಗೆ ಹೇಳ್ತೀನಿ.